ಎಷ್ಟು ದಿನ ಒಂಟಿಯಾಗಿ ಇರುತ್ತೀಯಾ? ಹಳೆಯದನ್ನು ಮರೆತು ಹೊಸತನವನ್ನು ಸ್ವಾಗತಿಸಬೇಕು ಎಂದು ಕೇಳಿದಳು ನೇಸರ. ಬದುಕಿರುವವರೆಗೂ ಅವನಿಂದ ಚುಟುಕಾದ ಉತ್ತರವದು. ಒಂಟಿಯಾಗಿ ಬದುಕಲು ಸಾಧ್ಯವಿಲ್ಲ ಆದಿತ್ಯ. ನೀನೇನು ಹೇಳಿದರೂ ಸರಿ, ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಈಗ ನನ್ನಿಂದ ನಿನಗೇನು ಸಮಸ್ಯೆ ಇಲ್ಲವಲ್ಲ? ನೀನು ನನ್ನನ್ನು ಪ್ರೀತಿಸುತ್ತಿಲ್ಲ ಎಂದಾಗ ನಾನು ಮತ್ತೆ ಅದರ ಕುರಿತು ಮಾತನಾಡಲಿಲ್ಲ. ಆದರೆ ನಾನು ಪ್ರೀತಿಸುವುದನ್ನು ನಿಲ್ಲಿಸುವುದಿಲ್ಲ ಎಂದು ಬಿಟ್ಟ. ಆದರೆ ನನ್ನಿಂದ ನಿನ್ನ ಜೀವನ ಹಾಳಾಯಿತು ಎಂಬ ಗಿಲ್ಟ್ ಫೀಲ್ ನಾನು ಬದುಕಿರುವವರೆಗೂ ಕಾಡುತ್ತೆ ಎಂದವಳ ಭುಜ ಹಿಡಿದವ, ನೀನ್ಯಾಕೆ ಗಿಲ್ಟ್ ಫೀಲ್ ಮಾಡುತ್ತೀಯ ನೇಸರ? ನಿನ್ನ ಬಗ್ಗೆ ಪೂರ್ತಿಯಾಗಿ ತಿಳಿಯದೆ ನಿನ್ನನ್ನು ಪ್ರೀತಿಸಿಬಿಟ್ಟೆ. ನಂತರ ಹಿಂದೆ ಮುಂದೆ ಯೋಚಿಸದೆ ನಿನ್ನ ಬಳಿ ನನ್ನ ಪ್ರೀತಿಯ ಬಗ್ಗೆ ಹೇಳಿದೆ. ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನೀನು ಯಾವತ್ತೂ ನನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಿರಲಿಲ್ಲವಲ್ಲ, ನನ್ನದೇ ತಪ್ಪು. ಆದರೆ ಈಗ ಇಲ್ಲಿ ಹುಟ್ಟಿರುವ ಪ್ರೀತಿಯನ್ನು ಸಾಯಿಸುವುದು ಸುಲಭವಲ್ಲ ಎಂದು ತನ್ನೆದೆ ಮೇಲೆ ಕೈ ಇಟ್ಟು ನುಡಿದನು. ಆ ಕ್ಷಣ ಅವನೆದೆಯಲ್ಲಿ ಅಡಗಿದ ನೋವಿನ ತೀವ್ರತೆ ಅವನಷ್ಟೇ ಬಲ್ಲನು. ಸರಿಯಾಯಿತು, ನೀನು ನಿರ್ಧಾರವನ್ನು ನೀನು ಹೇಳಿದ್ದೀಯ. ಈಗ ನನ್ನ ನಿರ್ಧಾರ ಕೇಳು. ನೀನು ಮದುವೆಯಾಗಿ ಲೈಫಲ್ಲಿ ಮೂವ್ ಆನ್ ಆಗುವವರೆಗೂ ನಾನು ಆಕಾಶ್ ಮದುವೆ ಆಗುವುದಿಲ್ಲ ಎಂದು ಬಿಟ್ಟಳು. ಅವಳ ಮಾತಿನ ಧಾಟಿಯಲ್ಲಿ ಯಾವುದೇ ಏರಿಳಿತವಿರಲಿಲ್ಲ. ನೇಸರ, ನಿನಗೇನು ತಲೆ ಕೆಟ್ಟಿದೆಯಾ? ನೀನು ಆಕಾಶ್ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ದೀರಾ, ಒಟ್ಟಿಗೆ ಜೀವನ ನಡೆಸುವ ಕನಸು ಕಂಡಿದ್ದೀರಾ. ಆ ಕನಸು ಇದೀಗ ನೆರವೇರುವ ಸಮಯ ಬಂದಿದೆ. ನಿಮ್ಮ ಬದುಕು ಇನ್ನೂ ಸುಂದರವಾಗಿ ಇರುವಂತೆ ರೂಪಿಸಿಕೊಳ್ಳಬೇಕು ನೀವು ಎಂದನು. ನೀನು ನನ್ನ ಬಗ್ಗೆ ಯೋಚಿಸುತ್ತಾ ಹೀಗೆ ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುವಾಗ ನಾನು ಅದು ಹೇಗೆ ಮದುವೆಯಾಗಿ ಸಂತೋಷವಾಗಿ ಬಾಳಲಿ? ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಿನ್ನ ನೋವಿಗೆ ನಾನೇ ಕಾರಣ ತಾನೆ. ನೀನು ಖುಷಿಯಾಗಿ ಇರುವುದನ್ನು ಈ ಕಣ್ಣಿಂದ ನೋಡಬೇಕು ನಾನು. ಅಲ್ಲಿಯವರೆಗೆ ನಾನು ಮದುವೆಯಾಗುವುದಿಲ್ಲ. ಈಗಲೇ ಆಕಾಶ್ಗೆ ಕಾಲ್ ಮಾಡುತ್ತೇನೆ. ನಿನಗೆ ಮೊದಲೇ ಗೊತ್ತು ಅವನು ನನ್ನ ಯಾವ ಮಾತನ್ನು ತೆಗೆದು ಹಾಕಲ್ಲ ಅಂತ. ನಿನ್ನಂತೆ ನಾವಿಬ್ಬರೂ ಸಹ ಒಂಟಿಯಾಗಿ ಜೀವನ ನಡೆಸುತ್ತೇವೆ ಎಂದು ಬಿಟ್ಟಳು. ಅವಳ ಹಠದ ಪರಿಚಯ ಅವನಿಗೆ ಚೆನ್ನಾಗಿಯೇ ಇದೆ. ಅವಳು ಹೇಳಿದಂತೆ ಮಾಡಿದರೂ ಆಶ್ಚರ್ಯವಿಲ್ಲ. ಈಗ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡನು ಆದಿತ್ಯ. ಈಗ ನಿನ್ನ ಮಾತಿನಂತೆ ನಾನು ಮದುವೆಗೆ ಒಪ್ಪಿದರೂ ಸಹ ಅಷ್ಟು ಬೇಗ ಹುಡುಗಿ ಸಿಗಬೇಕಲ್ಲ. ಇನ್ನು ಹನ್ನೆರಡು ದಿನಗಳಷ್ಟೇ ಬಾಕಿ ಇರುವುದು ನಿನ್ನ ಮದುವೆಗೆ ಎಂದನು. ಹೇಗಾದರೂ ಪಾರಾದರೆ ಸಾಕು ಎಂದುಕೊಂಡನವ. ನನಗೆ ಗೊತ್ತಿತ್ತು ನೀನು ಹೀಗೆ ಹೇಳುತ್ತೀಯ ಅಂತ. ನನಗೂ ಬುದ್ಧಿ ಇದೆ. ನೀನು ಮದುವೆ ಆಗುತ್ತೀನಿ ಅಂತ ಒಪ್ಪಿಗೆ ಕೊಟ್ಟರೆ ಸಾಕು, ನಾನು ನಿನಗೆ ಒಳ್ಳೆಯ ಹುಡುಗಿಯನ್ನು ನೋಡುತ್ತೇನೆ ಎಂದಳು. ನೀನೇನೋ ಹುಡುಗಿ ನೋಡುತ್ತೀಯ, ಆದರೆ ನನಗೆ ಆ ಹುಡುಗಿ ಇಷ್ಟ ಆಗಬೇಕಲ್ಲ ಎಂದವನ ಮಾತಲ್ಲೇ ಅವನು ಖಂಡಿತ ತೋರಿಸುವ ಹುಡುಗಿಯನ್ನು ಬೇಡ ಎನ್ನುತ್ತಾನೆ ಎಂದು ಬಲ್ಲಳು. ನಾನು ತೋರಿಸುವ ಹುಡುಗಿಯನ್ನು ಕಾರಣವಿಲ್ಲದೆ ರಿಜೆಕ್ಟ್ ಮಾಡಬಾರದು. ಮತ್ತೆ ನಿನಗೆ ನಿಜಕ್ಕೂ ಹುಡುಗಿಯಲ್ಲಿ ಸಮಸ್ಯೆ ಕಂಡರೆ ಮಾತ್ರ ನನಗೆ ಹೇಳು. ನಿನಗೆ ಕಾರಣಗಳು ಸಿಗದೆ ಹೋದರೆ ನಾನು ತೋರಿಸುವ ಹುಡುಗಿಯನ್ನು ಮದುವೆಯಾಗಲೇಬೇಕು, ಇಲ್ಲ ಅಂದರೆ ನನ್ನಾಣೆ. ಮಾತಲ್ಲಿ ಅವನನ್ನು ಕಟ್ಟಿ ಹಾಕಿ ಅಲ್ಲಿಂದ ಹೊರಟಳು. ಏನು ಮಾಡಲಾರದ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡ ಆದಿತ್ಯ ತನ್ನ ಹಣೆ ನೀವಿಕೊಂಡು ಪುನಃ ಆಫೀಸಿನತ್ತ ಹೊರಟನು. ಅಂತೂ ನಮ್ಮ ಡಾಕ್ಟರಮ್ಮ ವೈದ್ಯಕೀಯ ವೃತ್ತಿ ಬಿಟ್ಟು ಬ್ರೋಕರ್ ಆದ್ರು ಎಂದು ನಕ್ಕನು. ಅವನ ಮಾತಿಗೆ ಹುಸಿ ಕೋಪ ತೋರಿದವಳು, ಏನೋ ಅದು ಬ್ರೋಕರ್ ಅಂತೆ, ಅದರ ಬದಲು ಸ್ಟೈಲಿಶ್ ಆಗಿ ಮ್ಯಾಚ್ ಮೇಕರ್ ಅಂದರೆ ಕೇಳಲು ಎಷ್ಟು ಚಂದ ಇದೆ ಎಂದಳು ನೇಸರ. ಅವಳ ಮಾತಿಗೆ ಜೋರಾಗಿ ನಗತೊಡಗಿದ ಆಕಾಶ್, ನಾನು ಒಂದು ಮಾತು ಹೇಳುತ್ತೇನೆ ಕೇಳು ಎಂದನು ತನ್ನ ನಗು ನಿಲ್ಲಿಸಿ. ಅವಳು ಗಂಭೀರವಾಗಿ ಅವನ ಮಾತಿಗಾಗಿ ಕಾದಳು. ನೀನು ಈ ಡಾಕ್ಟರ್ ಕೆಲಸ ಬಿಟ್ಟು broker, I mean match maker ಕೆಲಸ ಶುರು ಮಾಡಿಕೊಂಡು ಬಿಡು, ನಿನಗೂ ಸೂಟಾಗುತ್ತೆ ಎಂದು ನಕ್ಕನು. ಇನ್ನು ಕೋಪ ತಡೆಯಲಾಗದೆ ಅವನನ್ನು ಅಟ್ಟಾಡಿಸಿಕೊಂಡು ಹೋಗಿ ಅವನ ಭುಜಕ್ಕೆ ರಪರಪನೆ ಬಾರಿಸಿದಳು. ನಂತರ ಮತ್ತವನೆದೆ ಗೂಡಿನಲ್ಲಿ ಮುಖ ಹುದುಗಿಸಿದಳು. ಸರಿ, ಆ ಹುಡುಗಿ ಯಾರು? ತನ್ನ ನಗು ನಿಲ್ಲಿಸಿ ಗಂಭೀರವಾಗಿ ಪ್ರಶ್ನಿಸಿದನು. ಮೊದಲು ಆದಿತ್ಯ ಹುಡುಗಿಯನ್ನು ನೋಡಿ ಒಪ್ಪಿಗೆ ಕೊಡಲಿ, ನಂತರ ಹೇಳುತ್ತೇನೆ ಎನ್ನುವಳು ಅವನ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಮಾರನೆಯ ದಿನ ನೇಸರ ಹೇಳಿದ ಕಾಫಿ ಶಾಪಿನಲ್ಲಿ ಕುಳಿತಿದ್ದಾನೆ ಆದಿತ್ಯ. ಅವಳು ಅವನಿಗೆ ಎಂದು ನೋಡಿರುವ ಹುಡುಗಿ ಅಲ್ಲಿಗೆ ಬರುವವಳಿದ್ದಳು. ಇವಳಿಗೆ ನಾನು ಎಷ್ಟೇ ಹೇಳಿದರೂ ಸಹ ನನ್ನ ಮಾತನ್ನು ಕೇಳುತ್ತಿಲ್ಲ. ಪ್ರೀತಿ ಪ್ರೇಮ ಎಂಬ ಯಾವ ಗೊಡವೆಯೂ ಇಲ್ಲದೆ ಬದುಕುತ್ತಿದ್ದ ಈ ಹೃದಯದಲ್ಲಿ ಪ್ರೀತಿ ಅರಳುವಂತೆ ಮಾಡಿದವಳು. ಆದರೀಗ ಆ ಪ್ರೀತಿ ನನ್ನದಲ್ಲ. ಅವಳೇನೋ ಮದುವೆಯಾಗಿ ಲೈಫಲ್ಲಿ ಮೂವ್ ಆನ್ ಆಗುವಂತಿದ್ದಾಳೆ. ಆದರೆ ಅಷ್ಟು ಸುಲಭವೇನು ಮೊದಲ ಪ್ರೀತಿಯನ್ನು ಮರೆಯುವುದು? ತನ್ನನ್ನು ತಾನು ಪ್ರಶ್ನಿಸಿಕೊಂಡ. ಇಲ್ಲ ಎಂದಿತು ಒಳ ಮನಸ್ಸು. ಅವಳು ಹೇಳಿದಷ್ಟು ಸುಲಭವಲ್ಲ ಅವಳನ್ನು ಮರೆತು ಮುಂದೆ ಸಾಗುವುದು. ನಾನು ಹುಡುಗಿಯನ್ನು ರಿಜೆಕ್ಟ್ ಮಾಡಲು ಕಾರಣ ಬೇಕಂತೆ. ಆ ಹುಡುಗಿಯೇ ನನ್ನನ್ನು ಬೇಡ ಎಂದರೆ? That is right. ನನ್ನ ಮನಸ್ಸಲ್ಲಿ ನನ್ನ ಮೊದಲ ಪ್ರೀತಿ ಇನ್ನೂ ಇದೆ. ಈ ಜನ್ಮ ಇರುವವರೆಗೆ ನಾನವಳನ್ನು ಮರೆಯುವುದಿಲ್ಲ. ನನ್ನ ಉಸಿರೇ ಅವಳು ಅಂತ ಬರುವ ಹುಡುಗಿಯರು ಎಲ್ಲವನ್ನು ಹೇಳಿಬಿಡುತ್ತೇನೆ. ನಾನು ಮದುವೆ ಆಗಬೇಕಿರುವ ಬೇರೆಯವಳನ್ನು ಪ್ರೀತಿಸುತ್ತಿದ್ದಾನೆ ಎಂದು ತಿಳಿದರೆ ಯಾವ ಹುಡುಗಿಯೂ ಮದುವೆಗೆ ಒಪ್ಪುವುದಿಲ್ಲ. ಇದೇ ಸರಿ ಎಂದು ತನ್ನದೇ ಲೋಕದಲ್ಲಿ ಮುಳುಗಿದವನನ್ನು ಎಚ್ಚರಿಸಿದ್ದೊಂದು ಕೋಗಿಲೆ ಕಂಠ. ಹಲೋ ಮಿಸ್ಟರ್ ಆದಿತ್ಯ ಶರ್ಮಾ ಎಂದು ನಗುತ್ತಾ ಅವನೆದುರು ಕುರ್ಚಿಯ ಎಳೆದು ಕುಳಿತಳು ಶುಭ. ಹಾಯ್ ಡಾಕ್ಟರ್, ನೀವೇನಿಲ್ಲಿ? ಸಹಜವಾಗಿ ಕೇಳಿದನಾದರೂ ಆ ಹುಡುಗಿ ಇನ್ನೇನು ಬರುವ ಸಮಯ, ಇವರೇಕೆ ಈಗ ಬಂದರೋ ಎಂದು ಹುಬ್ಬು ನೀವಿಕೊಂಡನವ. ನೇಸರ ನಾನು ಇಲ್ಲಿಗೆ ಬರುವ ವಿಷಯವನ್ನು ಹೇಳಿರಲಿಲ್ಲವೇನು ಎಂದು ಕೇಳಿದಳು ಅನುಮಾನದಲ್ಲಿ. ನೀವು ಬರುವ ವಿಷಯ ಅಂದರೆ ನೇಸರ ನನಗಾಗಿ ನೋಡಿರುವ ಹುಡುಗಿ? ಆಶ್ಚರ್ಯ ವ್ಯಕ್ತಪಡಿಸಿದವನ ಮಾತನ್ನು ಹೌದು ನಾನೇ ಎಂದು ಪೂರ್ಣಗೊಳಿಸಿ ಅವನ ಪ್ರಶ್ನೆಗೆ ಉತ್ತರಿಸಿದಳು. ಹೋ ಓಕೆ ಎಂದವನೊಮ್ಮೆ ದೀರ್ಘ ಶ್ವಾಸ ಹೊರದೊಬ್ಬಿದನು. ನಾನು ನಿಮ್ಮ ಹತ್ತಿರ ಒಂದು ವಿಷಯ ಹೇಳಬೇಕು. ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆಯೋ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಇರುವುದು ನೇಸರ. ಅವಳು ಈ ವಿಷಯ ನಿಮಗೆ ಹೇಳಿದ್ದಳೋ ಇಲ್ಲವೋ ನನಗೆ ಗೊತ್ತಿಲ್ಲ, ಬಟ್ I love her. ಹೌದು, ಅವಳು ಆಕಾಶ್ನನ್ನು ಮನಸ್ಸಾರೆ ಪ್ರೀತಿಸುತ್ತಿದ್ದಾಳೆ. ಸದ್ಯದಲ್ಲೇ ಮದುವೆ ಆಗಲಿದ್ದಾರೆ. ನನ್ನಿಂದ ಅವರಿಗೆ ತೊಂದರೆ ಆಗುವುದಿಲ್ಲ. ಆದರೆ ನನ್ನ ಮನಸ್ಸಲ್ಲಿ ಅವರ ಮೇಲಿನ ಪ್ರೀತಿ ಮಾತ್ರ ಕಡಿಮೆಯಾಗುವುದಿಲ್ಲ. ಜೀವನ ಪೂರ್ತಿ ಅವಳನ್ನು ಹೃದಯದಲ್ಲಿರಿಸಿಕೊಂಡು ಆರಾಧಿಸುತ್ತೇನೆ ವಿನಃ ನನ್ನ ಮನಸ್ಸಲ್ಲಿ ಮತ್ತೊಬ್ಬರಿಗೆ ಜಾಗ ಕೊಡಲಾರೆ ಎಂದು ಬಿಟ್ಟ. ಅವನ ಅಷ್ಟು ಮಾತುಗಳನ್ನು ಮೌನವಾಗಿ ಕೇಳಿಸಿಕೊಂಡವಳ ಮುಖದಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ನಿಮ್ಮ ಬಗ್ಗೆ ಇಷ್ಟು ತಿಳಿಯದೆ ನಾನು ನಿಮ್ಮನ್ನು ನೋಡಲು ಬಂದಿಲ್ಲ. ನೇಸರ ನನಗೆ ನಿಮ್ಮ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ್ದಾಳೆ. ಆದರೆ ನನ್ನ ಬಗ್ಗೆ ನಿಮ್ಮ ಹತ್ತಿರ ಏನನ್ನು ಹೇಳಿಲ್ಲವೆಂದು ಕಾಣುತ್ತೆ ಎಂದವಳ ಧ್ವನಿಯಲ್ಲಿ ಏರಿಳಿತವಿರಲಿಲ್ಲ.
ಈ ನೆಪದಲ್ಲಿ ಆದರೂ ಇವರೇ ನನ್ನನ್ನು ರಿಜೆಕ್ಟ್ ಮಾಡುತ್ತಾರೆ ಎಂದು ಯೋಚಿಸಿದೆ. ಆದರೆ ಇವರಿಗೆ ನನ್ನ ಬಗ್ಗೆ ಎಲ್ಲವೂ ಗೊತ್ತಿದೆಯಲ್ಲ ಎಂದುಕೊಂಡವ, ನನ್ನ ಬಗ್ಗೆ ಗೊತ್ತಿದ್ದು ನನ್ನನ್ನು ನೋಡಲು ಬಂದಿದ್ದೀರಾ? I am sorry, ನಾನು ಈ ಮದುವೆಗೆ ಸಿದ್ಧವಿಲ್ಲ ಎಂದು ಕುರ್ಚಿಯಿಂದ ಮೇಲೆದ್ದನು. ನಿಮ್ಮ ಮಾತುಗಳನ್ನು ನಾನು ಕೇಳಿಸಿಕೊಂಡೆ. ನನ್ನ ಮಾತುಗಳಿಗೆ ನೀವು ಸ್ವಲ್ಪ ಸಮಯ ಕೊಡಬಹುದಾ? ಅಲ್ಲೇ ನಿಂತು ಹೇಳಿದವಳ ಮಾತಿಗೆ ಅವನ ಹೆಜ್ಜೆಗಳು ತಟಸ್ಥವಾದವು. ಆಲ್ ರೈಟ್ ಎಂದವನ ಮತ್ತೆ ಬಂದು ಕುಳಿತು, ನೀವೇ ಹೇಳಿದರೂ ನನ್ನ ಮನಸ್ಸಲ್ಲಿ ನಿಮಗೊಂದು ಜಾಗ ಸಿಗಲಾರದು ಎಂದನು. ಅವನ ಮಾತಿಗೆ ಸಣ್ಣಗೆ ತುಟಿ ಅರಳಿಸಿದ ಶುಭ, ನಿಮ್ಮ ಮನಸ್ಸಲ್ಲಿ ನೇಸರ ಹೇಗೆ ಗಟ್ಟಿಯಾಗಿ ಸ್ಥಾನ ಪಡೆದುಕೊಂಡಿದ್ದಾಳೋ ಹಾಗೆ ನನ್ನ ಮನಸ್ಸಲ್ಲಿ ನೀವು ನೆಲೆಸಿದ್ದೀರಾ ಆದಿತ್ಯ ಎಂದಳು. ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗದೆ ದೃಷ್ಟಿ ಬದಲಿಸಿದನು ಆದಿತ್ಯ. ಅವಳ ಕಣ್ಣಿನ ಆಳಕ್ಕೆ ಇಳಿದಿದ್ದರೆ ಅವಳಲ್ಲಿ ಇವನೆಡೆಗಿರುವ ಒಲವಿನ ಹೊರತೆ ಅರಿವಾಗುತ್ತಿತ್ತೇನೋ. What do you mean ಎಂದನು ಕೊಂಚ ಅಸಹನೆಯಿಂದ. I mean I love you Aditya, ನೇರವಾಗಿ ಹೇಳಿಬಿಟ್ಟಳು ಹುಡುಗಿ. ನೋಡಿ, ನನ್ನ ಮನಸ್ಸಲ್ಲಿ ಅದಾಗಲೇ ಒಬ್ಬರಿಗೆ ಸ್ಥಾನ ಕೊಟ್ಟಾಗಿದೆ. ಇನ್ನು ಈ ಹೃದಯಕ್ಕೆ ಬೇರೆಯವರ ಪ್ರವೇಶವಿಲ್ಲ ಎಂದನು. ನನ್ನ ಹೃದಯದಲ್ಲೂ ನಿಮಗೆ ಸ್ಥಾನ ಕೊಟ್ಟಾಗಿದೆ. ನಾನು ಸಹ ಬೇರೆಯವರಿಗೆ ಹೃದಯದಲ್ಲಿ ಜಾಗ ಕೊಡಲಾರೆ. ಹಾಗಂತ ನಿಮಗೆ ನನ್ನಿಂದ ಯಾವುದೇ ತೊಂದರೆ ಆಗದು. ನೀವು ಬೇಗ ನೇಸರಾಳನ್ನು ಮನಸ್ಸಲ್ಲಿ ಆರಾಧಿಸುತ್ತಾ ಜೀವನ ಪೂರ್ತಿ ಒಂಟಿಯಾಗಿ ಇರಲು ನಿರ್ಧರಿಸಿದ್ದೀರೋ, ನೀವು ಸಿಗದೆ ಹೋದರೆ ನಾನು ನಿಮ್ಮ ನೆನಪಲ್ಲೇ ಜೀವಿಸುತ್ತೇನೆ ಎಂದಳು. ಅವನ ಮನಸ್ಸು ಕೊಂಚ ಗಲಿಬಿಲಿಯಾಯಿತು. ನೋಡಿ, ನಾನು ನಿಮಗೆ ಸಿಗುವುದಿಲ್ಲ ಎನ್ನುವುದು ವಾಸ್ತವ. ಆ ವಾಸ್ತವವನ್ನು ಅರಿತುಕೊಂಡು ಜೀವನದಲ್ಲಿ ಮುಂದಿನ ದಾರಿ ಹುಡುಕಿ. ನಿಮ್ಮನ್ನು ತುಂಬ ಪ್ರೀತಿಸುವ ವ್ಯಕ್ತಿ ಸಿಕ್ಕೇ ಸಿಗುತ್ತಾನೆ. ಎಟುಕದ ವಸ್ತುವಿಗೆ ಆಸೆಪಟ್ಟು ಜೀವನವೇ ವ್ಯರ್ಥ ಮಾಡಿಕೊಳ್ಳುವುದು ಮೂರ್ಖತನ. ನೀವು ನನ್ನ ನೆನಪಲ್ಲಿ ಜೀವನ ಪೂರ್ತಿ ಒಂಟಿಯಾಗಿ ಕಳೆದರೆ ನನ್ನಿಂದಲೂ ನೆಮ್ಮದಿಯಾಗಿ ಇರಲು ಆಗುವುದಿಲ್ಲ. ಆ ಗಿಲ್ಟ್ ನನಗೆ ಕೊನೆಯವರೆಗೂ ಕಾಡುತ್ತೆ ಎಂದು ಆದಿತ್ಯನ ಮಾತಿಗೆ ಅವಳ ಮುಖದಲ್ಲೊಂದು ಪುಟ್ಟ ನಗು. ನೀವು ಇಷ್ಟು ಹೊತ್ತಿನಿಂದ ಕೇಳಿದ ಮಾತುಗಳನ್ನು ನಾನು ನಿಮಗೆ ಹೇಳಿದರೆ ನೇಸರ ನಿಮಗೆ ಸಿಗುವುದಿಲ್ಲ ಅಂತ ತಿಳಿದಿದ್ದರೂ ಅವಳ ನೆನಪಿನಲ್ಲಿ ಜೀವನ ನಡೆಸುತ್ತೇನೆ ಎಂದು ನಿರ್ಧರಿಸಿದ್ದೀರಲ್ಲ, ಅದಕ್ಕೆ ಮಾತ್ರ ಪ್ರೀತಿ ಅನ್ನಬೇಕಾ? ಅದೇ ನಾನು ನಿಮ್ಮ ನೆನಪಲ್ಲಿ ಜೀವನ ಕಳೆದರೆ ಅದು ಮೂರ್ಖತನ. ನಾನು ನಿಮ್ಮ ನೆನಪಲ್ಲಿ ಉಳಿದರೆ ನಿಮಗೆ ಗಿಲ್ಟ್ ಕಾಡುತ್ತೆ ಅಂತ ಹೇಳಿದ್ರಿ. ಹಾಗಿದ್ದರೆ ನೇಸರಾಗಿ ಗಿಲ್ಟ್ ಕಾಡುವುದಿಲ್ಲವೇನು? ನೀವು ಹೀಗೆ ಅವಳ ನೆನಪಲ್ಲೇ ಇರುವಾಗ ಅವಳು ಆಕಾಶ್ನೊಂದಿಗೆ ನಿಜಕ್ಕೂ ಸಂತೋಷವಾಗಿ ಬದುಕುತ್ತಾಳಾ ಎಂದು ಕೇಳಿದಳು. ಅವನನ್ನು ನೇಸರ ಜಾಗದಲ್ಲಿ ನಿಲ್ಲಿಸಿ ಯೋಚಿಸುವಂತೆ ಮಾಡಿದಳು ಶುಭ. ಅವಳ ಪ್ರತಿ ಮಾತಿಗೆ ಕಿವಿಯಾದವನು ಈಗ ಮೌನಿ. ಪ್ರೀತಿನ ಮರೆಯುವುದು ಸುಲಭವಲ್ಲ ಅಂತ ನನಗೆ ಗೊತ್ತಿದೆ. ಈಗಲೇ ನಿರ್ಧಾರ ಮಾಡಿ ಅಂತನೂ ನಾನು ಹೇಳುತ್ತಿಲ್ಲ. ಒಂದು ಸಲ ಯೋಚಿಸಿ. ನನ್ನನ್ನೇ ಒಪ್ಪಿ ಮದುವೆಯಾಗಿ ಅಂತ ಬಲವಂತ ಮಾಡುವುದಿಲ್ಲ. ನಿಮಗೆ ಬೇರೆ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿದರೂ ಸರಿ, ಬಟ್ ನಿಮಗೂ ನೋವು ಕೊಟ್ಟುಕೊಂಡು ಅವರಿಬ್ಬರಿಗೂ ನೋವು ಕೊಡಬೇಡಿ ಎಂದಳು. ಈಗ ಕೊಂಚ ಯೋಚನೆಗೆ ಬಿದ್ದನು ಆದಿತ್ಯ. ಆಕಾಶ್ ಆದಿತ್ಯ ಮದುವೆ ಆಗಲು ಒಪ್ಪುತ್ತಾನ?
ನನಗೇಕೋ ಭಯ ಆಗುತ್ತಿದೆ ಕಣೋ. ನನ್ನಿಂದ ಅವನ ಜೀವನ ಹಾಳಾಗಬಾರದು. ಅವರ ಅಮ್ಮ ಇರುವವರೆಗೆ ನನ್ನನ್ನು ಅವನ ಹೆಂಡತಿ ಅಂತ ಭಾವಿಸಿ ಯಾವಾಗಲೂ ಅವನ ಜೊತೆ ಇರು. ಅವನನ್ನು ಚೆನ್ನಾಗಿ ನೋಡಿಕೊ, ಅವನ ಜವಾಬ್ದಾರಿ ನಿನ್ನದು ಅಂತೆಲ್ಲ ಹೇಳುತ್ತಾ ಇದ್ದರು. ನಾನೀಗಲೂ ಅವನ ಜೊತೆಗೆ ಇದ್ದು ಅವನನ್ನು ಚೆನ್ನಾಗಿ ನೋಡಿಕೊಳ್ಳುವೆ. ಆದರೆ ಒಬ್ಬ ಫ್ರೆಂಡ್ ಆಗಿ. ಅವನಿಗೂ ಜೀವನದಲ್ಲಿ ಒಬ್ಬ ಸಂಗಾತಿ ಬೇಕೇ ಬೇಕು ತಾನೆ. ಅವನಿಗೇಕೆ ಇದೆಲ್ಲ ಅರ್ಥವಾಗುತ್ತಿಲ್ಲ. ಅವನು ಖುಷಿಯಾಗಿರಬೇಕು ಕಣೋ ಎಂದು ಹೇಳಿ ಆಕಾಶ್ ಭುಜಕ್ಕೊರಗಿದಳು ನೇಸರ. ಈ ಪ್ಲಾನ್ ಹಿಂದೆ ಇರುವ ಮಾಸ್ಟರ್ ಮೈಂಡ್ ನಿನ್ನದೇ, ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಕೂಡ ನಿನ್ನದೇ ಅಂದ ಮೇಲೆ ಖಂಡಿತ ಸಕ್ಸಸ್ ಆಗುತ್ತೆ, don't worry ಎಂದು ಅವಳ ತಲೆ ನೇವರಿಸಿದನು. ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ನನ್ನದೇ, ಆದರೆ ಕತೆ, ಚಿತ್ರಕತೆ, ಸಂಭಾಷಣೆ, ಅಭಿನಯ ಎಲ್ಲವೂ ಶುಭಾಗೆ ಬಿಟ್ಟಿದ್ದು ಎಂದಳು. ಏನೇ ಹೇಳುತ್ತಿದ್ದೀಯಾ? ಉಬ್ಬೇರಿಸಿ ಕೇಳಿದಾಗ ಹೌದು ಕಣೋ, ಹೋಗಿರುವುದು ಶುಭ. ಅವಳಿಗೆ ಆದಿತ್ಯ ಅಂದರೆ ಪ್ರಾಣ. ಅವನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆಯಾಗುವುದಿಲ್ಲ ಅಂತ ಹಠ ಅವಳದ್ದು. ಅದಕ್ಕೆ ಅವಳನ್ನೇ ಕಳುಹಿಸಿದೆ ಎಂದಳು. ಪ್ರಳಯಾಂತಕಿ ಕಣೆ ನೀನು, don't worry, ಆದಿತ್ಯನ ಜೀವನಕ್ಕೂ ಬೆಳಕು ಬಂದೇ ಬರುತ್ತೆ ಎಂದು ಅವಳನ್ನು ಸಮಾಧಾನ ಮಾಡಿದನು ಆಕಾಶ್. ನಿಮ್ಮ ನಿರ್ಧಾರ ಏನೇ ಆದರೂ ಪರವಾಗಿಲ್ಲ, ನನ್ನ ಪರವಾಗಿಯೇ ಇರಬೇಕೆಂದೇನಿಲ್ಲ. ಆದರೆ ಯೋಚಿಸಿ ನಿರ್ಧಾರಕ್ಕೆ ಬನ್ನಿ, ನಾನಿನ್ನು ಹೊರಡುತ್ತೇನೆ ಎಂದು ಅಲ್ಲಿಂದ ಹೊರಟಳು ಶುಭ. ಕೆಲ ಸಮಯ ಅಲ್ಲೇ ಕುಳಿತವನ ಮನಸ್ಸು ಗೊಂದಲದ ಗೂಡು. ಇತ್ತ ಶುಭ ತನ್ನ ಮನಸ್ಸಿನ ಮಾತೆಲ್ಲವನ್ನು ಹೇಳಿ ಹೊರಟು ಬಂದಳು. ಆದರೆ ಅವನ ನಿರ್ಧಾರ ಏನಿರಬಹುದು ಎಂಬ ಆತಂಕ ಒಂದು ಇದ್ದೇ ಇದೆ. ಅವನದ್ದೇ ಯೋಚನೆಯಲ್ಲಿ ಸ್ಕೂಟಿ ಓಡಿಸುತ್ತಾ ಹೋಗುವಾಗ ರಸ್ತೆ ಮಧ್ಯದಲ್ಲೊಂದು ಕಾರ್ ಅವಳನ್ನು ಅಡ್ಡಗಟ್ಟಿತ್ತು. ಸಣ್ಣಗೆ ಬೆವರಿದವಳು ಅದಾರಿರಬಹುದೆಂದು ನೋಡಲು ಕೆಳಗಿಳಿದಳು. ಆಗ ಅವಳೆದುರು ಬಂದನು ಆದಿತ್ಯ. ಈಗ ಕೊಂಚ ಸಮಾಧಾನವಾಯಿತು ಹುಡುಗಿಗೆ. ನೀವಾ? ನನಗಂತೂ ತುಂಬ ಭಯವಾಗಿತ್ತು ಎಂದು ನಿಟ್ಟುಸಿರು ಚೆಲ್ಲಿದಳು. ಮದುವೆ ಆಗಿ ಹೆಂಡತಿಯ ಸ್ಥಾನವನ್ನೇನೋ ಕೊಡುತ್ತೀನಿ, ಆದರೆ ಹೃದಯದಲ್ಲಿ ಜಾಗ ಕೊಡಲು ನನಗೆ ಸ್ವಲ್ಪ ಸಮಯ ಬೇಕು. ಕಾಯಲು ನಿಮಗೆ ಒಪ್ಪಿಗೆ ಇದ್ದರೆ ಮೂರು ಗಂಟು ಕಟ್ಟಲು ನಾನು ಸಿದ್ಧ ಎಂದನವ. ಅವನ ಮಾತಿಗೆ ಹೇಗೆ ಪ್ರತಿಯಾಡಬೇಕೋ ತಿಳಿಯದೆ ತಟಸ್ಥಳಾಗಿ ನಿಂತು ಬಿಟ್ಟಳು ಶುಭ. ಅವಳ ಕಣ್ಣುಗಳು ತುಂಬಿ ಬಂದವು. ಮಾತುಗಳು ಗಂಟಲಿನಿಂದ ಆಚೆ ಬರಲು ಕಷ್ಟವಾಗಿತ್ತು. ಏನಾಯಿತು? ಪ್ರತಿಯಾಡದೆ ಕಣ್ಣೀರು ಸುರಿಸುತ್ತಾ ಇದ್ದವಳನ್ನು ತಾನೇ ಎಚ್ಚರಿಸಿದ್ದನು ಆದಿ. ನಿಮ್ಮ ಮಾತಿಗೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕೋ ಗೊತ್ತಿಲ್ಲ. ನಿಮ್ಮ ನೆನಪಲ್ಲಿ ಬದುಕಲು ಸಿದ್ಧವಿರುವ ನನಗೆ ಹೆಂಡತಿಯ ಸ್ಥಾನ ಕೊಡುವಿರೆಂದರೆ ನನ್ನ ಪುಣ್ಯವೇ ಸರಿ. ನಿಮ್ಮ ಹೃದಯದಲ್ಲೊಂದು ಪುಟ್ಟ ಜಾಗ ಹಿಡಿಯಷ್ಟು ಪ್ರೀತಿಗಾಗಿ ಎಷ್ಟು ದಿನಗಳಾದರೂ ನಾನು ಕಾಯುತ್ತೇನೆ, ಜೀವ ಹೋಗುವವರೆಗೂ ಕಾಯುತ್ತೇನೆ ಎಂದಳು ತನ್ನ ಕಣ್ಣೊರೆಸಿಕೊಂಡು. ಎಂತಹ ವಿಚಿತ್ರ ಇದು! ನಾನೊಬ್ಬರ ಪ್ರೀತಿಗಾಗಿ ಕಾದು ಕುಳಿತಿದ್ದರೆ ನನಗೋಸ್ಕರ ಜೀವನ ಪೂರ್ತಿ ಕಾಯಲು ಒಬ್ಬರು ಸಿದ್ಧರಿದ್ದಾರೆ. ಆದರೆ ಸಿಕ್ಕಿರುವುದನ್ನು ಸಂತೋಷದಿಂದ ಸ್ವೀಕರಿಸದೆ ಸಿಗದೆ ಇರುವುದಕ್ಕೆ ಪರಿತಪಿಸುವುದೇ ಹೆಚ್ಚು ಎಂದುಕೊಂಡನು. ಎಲ್ಲರೂ ರೆಡಿಯಾಗಿದ್ದಾರೆ, ನಿಮ್ಮದು ಇನ್ನೆಷ್ಟು ಹೊತ್ತು? ಬೇಗ ಬೇಗ ಬನ್ನಿ, ಟೈಮ್ ಆಗುತ್ತೆ. ಇಂಚರ ನೇಸರ ರೆಡಿಯಾದ್ಲಾ? ಆಕಾಶ್ ಮತ್ತು ಆದಿತ್ಯ ಆಗಲೇ ತಯಾರಾಗಿ ಹೊರಟಿದ್ದಾರೆ. ಶುಭ ಮನೆಯವರು ಹೊರಟಾಗಿದೆ ಎಂದು ಅವಸರಿಸಿದಾಗ ಮೆಟ್ಟಿಲಿಳಿದು ಬಂದಳು ನೇಸರ ಹಾಗೂ ಇಂಚರ. ತಾವು ಎತ್ತಿ ಹೊತ್ತು ಆಡಿಸಿದ ಮಗುವಿಂದು ಮ ಮದುಮಗಳಾಗಿ ಕಣ್ಣೆದುರು ಬಂದಾಗ ತಂದೆಯ ಹೃದಯವು ಹರ್ಷಿಸಿ ಕಣ್ಣುಗಳು ತುಂಬಿದವು. ಇನ್ನು ಚಿಕ್ಕ ಹುಡುಗಿ ಎಂದು ಹೇಳುತ್ತಲೇ ಬಂದಿದ್ದಾರೆ. ಆ ಹುಡುಗಿಗೆ ಮದುವೆ ವಯಸ್ಸಿಗೆ ಬಂದು ನಿಂತಿದ್ದಾಳೆಂದರೆ ಯಾವ ತಂದೆ ತಾಯಿಗಾದರೂ ಅದೊಂದು ಸಂತಸವೇ ಸರಿ. ಆಕಾಶ್, ಆದಿತ್ಯ, ಶುಭ ಮತ್ತವಳ ಮನೆಯವರು ಅದಾಗಲೇ ಬಂದಿದ್ದರು. ಅವರು ಬಂದ ಐದು ನಿಮಿಷಕ್ಕೆ ಬಂದಿಳಿದರು ನೇಸರ ಮತ್ತವಳ ತಂದೆ ತಾಯಿ. ತನ್ನವಳನ್ನು ಮದುವಣಗಿತ್ತಿಯಂತೆ ಕಂಡು ನಿಂತಲ್ಲೇ ಕಳೆದು ಹೋದನು ಆಕಾಶ್. ಆದಿತ್ಯನು ಅವಳತ್ತ ಮೆಚ್ಚುಗೆಯ ನೋಟವನ್ನು ಹರಿಸಿದನು. ಆದರೆ ಮನಸ್ಸಿನಲ್ಲಿ ಅವಳನ್ನು ಸ್ನೇಹಿತೆ ಎಂದು ಒಪ್ಪಿಕೊಳ್ಳಲು ತಯಾರಿ ನಡೆಸುತ್ತಿದ್ದನು. ಹಾಗೆ ಶುಭ ಜೊತೆ ತನ್ನ ಮುಂದಿನ ಜೀವನ ನಡೆಸಬೇಕೆಂದು ನಿರ್ಧರಿಸಿ ಆದಷ್ಟು ಅವಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಇದ್ದನು. ನೇಸರ ಕೆಂಪು ಬಣ್ಣದ ಬಂಗಾರದಂಚಿನ ಸೀರೆಯುಟ್ಟು ಲಘುವಾಗಿ ಮೇಕಪ್ ಮಾಡಿಕೊಂಡಿದ್ದವಳು ಸೌಂದರ್ಯವತಿ. ಇತ್ತ ಶುಭ ನೀಲಿ ಬಣ್ಣದ ಬಂಗಾರದಂಚಿನ ಸೀರೆಯುಟ್ಟು ಕಂಗೊಳಿಸುತ್ತಿದ್ದಳು. ಆಕಾಶ ಹಾಗೂ ಆದಿತ್ಯ ಬಿಳಿ ಪಂಚೆ ಶರ್ಟ್ ಹಾಕಿ ಮಿಂಚುತ್ತಿದ್ದರು. ಇಬ್ಬರು ಸಖತ್ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದೀರಿ ಎಂದು ತನ್ನ ಕಣ್ಣಿಂದ ಕಾಡಿಗೆ ತೆಗೆದು ಆಕಾಶ್ ಹಾಗೂ ಆದಿತ್ಯನ ಕಿವಿ ಹಿಂದೆ ಇಟ್ಟವಳು ದೃಷ್ಟಿ ತೆಗೆದರೆ ನೀನು ತುಂಬ ಚೆನ್ನಾಗಿ ಕಾಣುತ್ತಿದ್ದೀಯಾ, ದೇವತೆ ತರಹ ಎಂದವ ಶುಭಾಳ ಕಡೆ ನೋಡಲು ಅವಳು ನಗುತ್ತಿದ್ದಳೆ ವಿನಃ ಅವಳ ಮುಖದಲ್ಲಿ ಬೇಸರವಾಗಲಿ ಅಸೂಹೆಯಾಗಲಿ ಕಾಣಲಿಲ್ಲ. Shubha, you are looking beautiful ಎಂದು ಹೇಳಿ ನಕ್ಕನು. ಅವನ ಮಾತನ್ನು ಕೇಳಿ ಅವಳಿಗಾದ ಸಂತಸ ಅಷ್ಟಿಷ್ಟಲ್ಲ. ಹೋ ಹೋ ಎಂದು ಇಬ್ಬರನ್ನು ನೋಡಿ ನಕ್ಕವಳು, ನೋಡು ಆಕಾಶ್, ಆದಿತ್ಯನನ್ನು ನೋಡಿ ಕಲಿ, ಒಂದು ಮಾತಾದರೂ ಚೆನ್ನಾಗಿ ಕಾಣುತ್ತಿದ್ದೇನೆ ಅಂತ ಹೇಳಿದ್ದೀಯಾ ಎಂದು ಮೂತಿ ತಿರುವಿದಳು ನೇಸರ. ನಾನು ಹೊಗಳಿದ ಮಾತ್ರಕ್ಕೆ ನೀನೇನು ಚೆನ್ನಾಗಿ ಕಾಣುವುದಿಲ್ಲ, ಆದರೂ ಸುಮಾರಾಗಿ ಕಾಣುತ್ತಿದ್ದೀಯಾ ಎಂದನು ಅವಳನ್ನೇ ನೋಡುತ್ತಾ. ಏನು ಸುಮಾರಾಗಿದ್ದೀನಾ? ಹೋಗೋ, ಯಾರಾದರೂ ಸುಂದರವಾಗಿರುವವಳನ್ನೇ ಕಟ್ಟಿಕೊ. ನಾನೀಗ ಹೂ ಅಂದರೂ ನನ್ನನ್ನು ಮದುವೆಯಾಗಲು ಹುಡುಗರು ಸಿದ್ಧರಿದ್ದಾರೆ ಗೊತ್ತಾ ಎಂದಳು. ಆದರೇನು ಮಾಡುವುದು, ಅವರು ನಿನ್ನನ್ನು ಮದುವೆ ಆಗಲು ನಾನು ಬಿಡುವುದಿಲ್ಲವಲ್ಲ. ಈ ಸುಮಾರಾಗಿರುವ ಫೇಸಿಗೆ ಇನ್ನೆಷ್ಟು ಜನ್ಮ ಬಂದರೂ ನಾನೇ ಫಿಕ್ಸ್ ಎಂದನು. ನೋಡಮ್ಮ, ಈಗಲೂ ಒಂದು ಮಾತು ನಾನು ಚೆನ್ನಾಗಿ ಕಾಣುತ್ತಿದ್ದೇನೆ ಅಂತ ಹೇಳುತ್ತಿಲ್ಲ. ತಾಯಿಯ ಬಳಿಗೊಂದು ದೂರು ಕೊಂಡೊಯ್ದಳು. ನನಗೆ ಸುಳ್ಳು ಹೇಳಲು ಬರುವುದಿಲ್ಲ ಕಣೆ ಅವನೆಂದಾಗ ಅವನಿಗೆ ಹೊಡೆಯಲು ಕೈ ಎತ್ತಿದಳು. ನೀವಿಬ್ಬರು ಇನ್ನು ಸ್ವಲ್ಪ ಹೊತ್ತಲ್ಲೇ ಮದುವೆ ಆಗುತ್ತಿದ್ದೀರಿ, ಆ ವಿಷಯ ನಿಮ್ಮ ತಲೆಯಲ್ಲಿ ಇದ್ದರೆ ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳಂತೆ ಕಿತ್ತಾಡುತ್ತಿದ್ದೀರಾ. ನಿನ್ನ ಗಂಡ ಆಗುವವನಿಗೆ ಹೊಡೆಯಲು ಹೋಗುತ್ತೀಯಲ್ಲ ನೇಸರ, ಮದುವೆ ಮಕ್ಕಳ ಆಟ ಅಲ್ಲ. ನೀವು ಇದೇ ರೀತಿ ಆಡಿದರೆ ನಿಮ್ಮ ಸಂಸಾರದ ಕಥೆಯೇನು? ನಿಜವಾಗಿಯೂ ನೀವು ಆಡುವುದನ್ನು ನೋಡಿದರೆ ನನಗೆ ಭಯವಾಗುತ್ತೆ ಎಂದರು ಇಂಚರ. ಆಂಟಿ, ನೀವು ಭಯಪಡುವ ಅಗತ್ಯವಿಲ್ಲ. ಇವರು ಈ ರೀತಿ ಚಿಕ್ಕ ಮಕ್ಕಳಂತೆ ಕಿತ್ತಾಡುತ್ತಾರೆ ನಿಜ, ಆದರೆ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಾರೆ. ಅವರಿಬ್ಬರ ಮಧ್ಯೆ ನಂಬಿಕೆ ಇದೆ. ಮತ್ತೆ ಇವರಿಬ್ಬರು ಸೀರಿಯಸ್ ಆಗಿದ್ದರೆ ಚಂದ ಇರುವುದಿಲ್ಲ. ಈಗ ಚಿಕ್ಕ ಪುಟ್ಟ ಕಿತ್ತಾಟ ಮುನಿಸು, ಇದರ ಜೊತೆ ಜಾಸ್ತಿ ಪ್ರೀತಿ ಇದ್ದರೆ ಸಾಕಲ್ವ ಸುಖ ಸಂಸಾರಕ್ಕೆ ಎಂದು ಹೇಳಿದ ಆದಿತ್ಯ ಅವರಿಗೆ ಚಿಂತೆ ಮಾಡದಿರುವಂತೆ ಹೇಳಿದನು. ಅಮ್ಮ, ನಾವೆಷ್ಟೇ ಕೋಳಿ ಜಗಳ ಮಾಡಿದರೂ ಸರಿ, ನಮ್ಮ ನಡುವೆ ಬಿರುಕು ಮೂಡುವುದಿಲ್ಲ ಎಂದನು ಆಕಾಶ್. ಅಷ್ಟರಲ್ಲಿ ಮದುವೆ ರಿಜಿಸ್ಟರ್ ಮಾಡಿಕೊಳ್ಳಲು ಇವರ ಸರದಿ ಬಂದಿತ್ತು. ಎಲ್ಲರೂ ಖುಷಿಯಾಗಿ ಒಳಗಡೆ ಹೋದರು. ಮೊದಲು ನೇಸರ ಆಕಾಶ್, ನಂತರ ಶುಭ ಆದಿತ್ಯ ತಮ್ಮ ಮದುವೆ ರಿಜಿಸ್ಟರ್ ಮಾಡಿಕೊಂಡರು. ಅವರಿಗೆ ಅಷ್ಟೇ ಸಾಕಿತ್ತು. ಆದರೆ ಹಿರಿಯರ ಆಶಯದಂತೆ ದೇವಸ್ಥಾನದಲ್ಲಿ ಸರಳವಾಗಿ ಮದುವೆ ಏರ್ಪಡಿಸಲಾಗಿತ್ತು. ದೇವರ ಸನ್ನಿಧಿಯಲ್ಲಿ ತಾಳಿ ಕಟ್ಟುವ ಶಾಸ್ತ್ರ ಏರ್ಪಾಡಾಗಿತ್ತು. ಆದಿತ್ಯ ಶುಭ ಹಾರ ಬದಲಾಯಿಸಿಕೊಳ್ಳಿ ಎಂದ ಶಿವಪ್ರಸಾದ್ ಅವರ ಮಾತಿಗೆ, ಅಂಕಲ್ ಮೊದಲು ನೇಸರ ಮತ್ತು ಆಕಾಶ್ ಮದುವೆಯಾಗಲಿ, ಇವರದು ಅಪರೂಪದ ಜೋಡಿ. ಯಾವಾಗಲೂ ಕಿತ್ತಾಡುತ್ತಾ ಜ್ವಾಲಾಮುಖಿ ಕಾಲೆಳೆಯುತ್ತಾ ಇದ್ದರೂ ಇವರ ನಡುವೆ ಅಷ್ಟೇ ಗಾಢ ಪ್ರೀತಿ ಮತ್ತು ನಂಬಿಕೆ ಇದೆ. ನನ್ನ ಬದುಕಿಗೆ ಬಂದಿರುವ ಅಮೂಲ್ಯ ವ್ಯಕ್ತಿಗಳು ಇವರು. ಮೊದಲು ಇವರ ಮದುವೆಯನ್ನು ಕಣ್ತುಂಬಿಸಿಕೊಳ್ಳುತ್ತೇನೆ ಎಂದನು ಆದಿತ್ಯ. ನಾನು ಆಕಾಶ್ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ನಂತರ ನೀನು ಶುಭಾಳನ್ನು ಮದುವೆಯಾಗುವುದಿಲ್ಲ ಅಂತ ಶಾಕ್ ಕೊಡಲ್ಲ ತಾನೆ? ಅವನಿಗಷ್ಟೇ ಕೇಳಿಸುವಂತೆ ಪಿಸು ನುಡಿದಳು. ನಿನ್ನ ತಲೆಯಿಂದ ಈ ಸಿನಿಮಾ ಮತ್ತು ಸೀರಿಯಲ್ ಕತೆಗಳನ್ನು ತೆಗೆದುಹಾಕು, ನಾನೇನು ಹಾಗೆಲ್ಲ ಮಾಡುವುದಿಲ್ಲ ಎಂದಾಗ ಸುಮ್ಮನಾದಳು ನೇಸರ. ಯಾರೂ ಇಲ್ಲದೆ ಇದ್ದ ಈ ಅನಾಥರ ಜೀವನಕ್ಕೆ ಬೆಳಕಾಗಿ ಬಂದಿದ್ದೀಯಾ. ಈ ಬೆಳಕು ಯಾವತ್ತೂ ಆರದೆ ಸದಾ ಉರಿಯುತ್ತಿರುವಂತೆ ನೋಡಿಕೊಳ್ಳುತ್ತೇನೆ. I love you ಎಂದವ ಅವಳ ಕೊರಳಿಗೆ ಮೂರು ಗಂಟು ಬಿಗಿದನು. ಅವನು ತಾಳಿ ಕಟ್ಟಿದ ನಂತರ ಆದಿತ್ಯ, ಈಗ ನೀನು ಎಂದಳು ನೇಸರ. ಶುಭಾಳನ್ನು ಅವನೆದುರು ನಿಲ್ಲಿಸಿ. ಆದರೆ ಆದಿತ್ಯ ನೇಸರಾಳ ಕಡೆ ತಿರುಗಿ, ಅನಿರೀಕ್ಷಿತವಾಗಿ ನನ್ನ ಜೀವನಕ್ಕೆ ಪ್ರವೇಶಿಸಿದೆ. ಕಷ್ಟದಲ್ಲಿ ಹೆಗಲಾದೆ, ಒಳ್ಳೆಯ ಸ್ನೇಹಿತೆಯಾದೆ, ತಾಯಿಯನ್ನು ಕಳೆದುಕೊಂಡವನಿಗೆ ತಾಯಿಯಾದೆ, ಈ ಹೃದಯಕ್ಕೆ ಪ್ರೀತಿಯ ಪರಿಚಯ ಮಾಡಿಕೊಟ್ಟೆ. ಆದರೆ ನೀನು ನನಗೆ ಸಿಗುವುದಿಲ್ಲ ಅಂತ ಗೊತ್ತಾಯಿತು. ಆದರೆ ಈ ಹೃದಯದಲ್ಲಿ ನೀನು ಯಾವತ್ತೂ ದೇವತೆಯ ಸ್ಥಾನದಲ್ಲೇ. ಅದನ್ನು ಬದಲಿಸಲು ಯಾರಿಂದಲೂ ಮೊದಲ ಪ್ರೀತಿ ಒಂಥರ ಸ್ಪೆಷಲ್. ಹಾಗೆ ನೀನು ನನಗೆ ಸ್ಪೆಷಲ್. ಈಗ ನನ್ನ ಜೀವನಕ್ಕೆ ನೀನು ಬೆಸ್ಟ್ ಫ್ರೆಂಡ್. ಸ್ನೇಹಕ್ಕಿಂತ ಮಿಗಿಲಾದ ಸಂಬಂಧ ಇನ್ನೊಂದಿಲ್ಲ. ನಿನ್ನನ್ನು ನನ್ನ ಫ್ರೆಂಡ್ ಅಂತ ಸ್ವೀಕರಿಸುವುದು ಎಷ್ಟು ಸತ್ಯವೋ ನಿನ್ನನ್ನು ಪ್ರೀತಿಸಿದ್ದು ಇಷ್ಟಪಟ್ಟಿದ್ದು ಅಷ್ಟೇ ಸತ್ಯ. ಈ ಹೃದಯದಲ್ಲಿ ನಿನಗಿರುವ ಸ್ಥಾನ ಇದ್ದೇ ಇರುತ್ತೆ. ಈ ಆದಿತ್ಯನ ಮನಸ್ಸಿನ ದೇವತೆ ನೀನು ಎಂದನು. ಅವನ ಮಾತುಗಳನ್ನು ಎಲ್ಲರೂ ಕೇಳುತ್ತಿದ್ದರು. ಅವನು ನೇಸರಾಳನ್ನು ಪ್ರೀತಿಸಿದ ವಿಷಯ ಎಲ್ಲರಿಗೂ ತಿಳಿದಿದೆ. ಹಾಗೆ ಅವನ ಪ್ರೀತಿ, ಅವರ ಮಧ್ಯೆ ಇರುವ ಸಂಬಂಧ ಎಷ್ಟು ಶುದ್ಧವೆಂದು ಬಲ್ಲರು. ಮತ್ತೆ ಶುಭಾಳ ಕಡೆ ತಿರುಗಿದವನು, ನನ್ನ ಹೃದಯದಲ್ಲಿ ಜಾಗ ಪಡೆಯಲು ಎಷ್ಟು ದಿನವಾದರೂ ಕಾಯಲು ಸಿದ್ಧ ಅಂತ ಹೇಳಿದ್ರಿ. ಆದರೆ ನಾನು ಜಾಸ್ತಿ ದಿನ ಕಾಯಿಸಲಾರೆ. ನಿಮ್ಮ ಪ್ರೀತಿಯ ಆಳದ ಪರಿಚಯ ಆಗಿದೆ. ಈ ಹೃದಯದಲ್ಲಿ ಪುಟ್ಟ ಜಾಗ ಕೇಳಿದ್ರಿ, ಆದರೆ ಹೃದಯವನ್ನೇ ಕೊಟ್ಟು ಬಿಡುತ್ತೇನೆ. ಆದರೆ ಅಲ್ಲಿ ನನ್ನ ದೇವತೆ ಸದಾ ಇರುತ್ತಾಳೆ. ಅದಕ್ಕೆ ನಿಮ್ಮ ಆಕ್ಷೇಪವಿಲ್ಲ ತಾನೆ ಎಂದು ಕೇಳಿದನು. ಅವನ ಹೃದಯದಲ್ಲಿ ಪುಟ್ಟ ಜಾಗಕ್ಕಾಗಿ ಆತೊರೆದವಳಿಗೆ ಇದಕ್ಕಿಂತ ಇನ್ನೇನು ಬೇಕು, ಈ ಜನ್ಮಕ್ಕೆ ಇಷ್ಟೇ ಸಾಕು ಆದಿತ್ಯ ಎಂದು ಕಣ್ಣೀರು ಮಿಡಿದಳು. I love you Shubha ಅತಿ ಒಲವಿನಿಂದ ನುಡಿದವನು ಅವಳ ಕೊರಳಿಗೆ ಮಾಂಗಲ್ಯ ಧಾರಣೆ ಮಾಡಿದನು. I love you to ಅಷ್ಟೇ ಪ್ರೀತಿಯಿಂದ ನುಡಿದವಳು ನಾಚಿ ನೀರಾದಳು. ಇವರಿಬ್ಬರನ್ನು ನೋಡಿದ ನೇಸರ, ಆಂಟಿ ನಿಮ್ಮ ಮಗ ಖುಷಿಯಾಗಿದ್ದಾನೆ, ನನ್ನ ಮಾತು ಉಳಿಸಿಕೊಂಡೆ. ಮನಸ್ಸಲ್ಲಿ ಸುಲೋಚನಾ ಅವರೊಂದಿಗೆ ಮಾತನಾಡಿದಳು.
ಆದಿತ್ಯ ಮತ್ತು ಶುಭಾಳನ್ನು ನೋಡುತ್ತಾ ನಿಂತವಳ ಕಣ್ಣಿಗೆ ಪುಟ್ಟ ಮುತ್ತು ನಿಟ್ಟನು ಆಕಾಶ್. ಇದು ದೇವಸ್ಥಾನ ಕಣೋ, ತುಸುಗದರಿದಳು. ಅಲ್ನೋಡೆ, ಶುಭ ಅವರು ಎಷ್ಟು ಚೆನ್ನಾಗಿ I love you to ಅಂದರು. ನೀನು ಇದ್ದೀಯಾ, ನಾನಷ್ಟು ಪ್ರೀತಿಯಿಂದ I love you ಅಂದರು ಒಳ್ಳೆ ಗೂಬೆ ಥರ ನಿಂತಿದ್ದೆ, ನಿಧಾನವಾಗಿಯೇ ಹೇಳಿದನು. ಲವ್ you ಕಣೋ ಎಂದು ಅವಳು ಅವನ ಕೆನ್ನೆಯ ಮುತ್ತಿಟ್ಟಳು. ಲೇ, ಇದು ದೇವಸ್ಥಾನ ಅವಳಂತೆ ಇವನು ಗದರಿದಾಗ, ಅತಿಯಾಯಿತು ಕಣೋ ನಿಂದು, ಇವತ್ತು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಒಂದು ಕೈ ನೋಡಿಕೊಳ್ಳುತ್ತೇನೆ ಎಂದಳು ಸ್ವಲ್ಪ ಜೋರಾಗಿ. ಇವತ್ತೊಂದು ದಿನ ಸುಮ್ಮನಿದ್ದು ಬಿಡ್ರೋ, ತುಸು ದನಿ ಏರಿಸಿದರು ಇಂಚರ. ಎಲ್ಲರೂ ಮುಸಿ ಮುಸಿ ನಕ್ಕರೆ ನಾಲಿಗೆ ಕಚ್ಚಿಕೊಂಡು ತಲೆ ತಗ್ಗಿಸಿದರು ನೇಸರ ಮತ್ತು ಆಕಾಶ್. ಎಲ್ಲರೂ ಒಟ್ಟಿಗೆ ಇರುವ ಸುಂದರ ಭಾವಚಿತ್ರ ಕ್ಯಾಮರಾದಲ್ಲಿ ಸೆರೆಯಾದರೆ ಹೊಸ ಬಾಳಿನ ಹೊಸ್ತಿಲಿಗೆ ಕಾಲಿಟ್ಟರು ನವಜೋಡಿಗಳು. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.